ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to ನನ್ನ ಪುಟ್ಟ ಪ್ರಪಂಚ. ಸೊ ಇವತ್ತು ನಾನು ಮೈಸೂರಲ್ಲಿದ್ದೀನಿ. ಯಾಕೆ ಬಂದಿದ್ದೀನಿ ಏನು ಅಂತೆಲ್ಲ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬಂದಿದ್ದೀನಿ. ಟ್ರೈನ್ ಇಳಿದಿದ ತಕ್ಷಣ ತುಂಬ ಹೊಟ್ಟೆ ಹಸಿತಿತ್ತು. ಸೊ ಅದಕ್ಕೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಬಂದ್ವಿ. ಯಾವ ಪ್ಲೇಸು ಅಂತಲೂ ಕೂಡ ತೋರಿಸ್ತೀನಿ. ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಎಲ್ಲನೂ ನಾನು ಹೇಳ್ತೀನಿ. ಸೊ ನನ್ನ ಜರ್ನಿಲಿ ನೀವು ಕೂಡ ಜಾಯ್ನ್ ಆಗಿ.
ಟ್ರೈನ್ ಇಳಿದು ಆಟೋ ಹತ್ತೋಷ್ಟೊತ್ತಿಗೆ ಟೆನ್ ಫಾರ್ಟಿ ಫೈವ್ ಆಗೋಗಿತ್ತು. ಸಖತ್ ಹೊಟ್ಟೆ ಹಸಿವು ಆಗ್ತಿತ್ತು. ಸೊ ಹಾಗಾಗಿ ರೂಮ್ಗೆ ಹೋಗ್ಬೇಕಾದ್ರೆ ಆನ್ the way ನಮಗೆ ಈ ಹೋಟೆಲ್ ಸಿಕ್ತು, ಗ್ರೀನ್ ಹೆರಿಟೇಜ್ ಅಂತ. ಆ, ಪೂರಿ ಮತ್ತು ಇಡ್ಲಿ ಓಕೆ ಓಕೆ ಆಗಿತ್ತು, ಬಟ್ ಟ್ರಸ್ಟ್ ಮೀ ಪೊಂಗಲ್ ಗೊಜ್ಜು ಸೂಪರ್ ಆಗಿತ್ತು. ನೆಕ್ಸ್ಟ್ ನಮ್ಮ ಪಯಣ ನಾವು ಮಾಡಿದ್ದೆ ನಮ್ಮ ರೂಮ್ ಕಡೆಗೆ. ನಾನು ಹೋಟೆಲ್ ಬುಕ್ ಮಾಡಿದ್ದಿದ್ದು ಹರಿಗೋವಿಂದಾಸ್ ಅಂತ. ರೂಮ್ ಮಾತ್ರ ಸೂಪರ್ ಲಕ್ಸುರಿ ಆಗಿತ್ತು.
ಸೊ ಈ ಥರ ಇದೆ ರೂಮು. ತುಂಬ ಬ್ಯೂಟಿಫುಲ್ ಆಗಿದೆ ಆ್ಯಕ್ಚುಲಿ ರೂಮು. ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿದೆ. ಮತ್ತು ಮೇನ್ ವಾಶ್ರೂಮು ನೋಡಿ. ಮತ್ತು ಇಲ್ಲಿ ವಾಶ್ರೂಮ್ ನನಗೆ ತುಂಬ ಇಷ್ಟ ಆಯಿತು.
ಬಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಈಗ ನಾವು ಬಂದಿರೋದು ಪ್ಯಾಲೇಸ್ ನೋಡೋದಕ್ಕೆ. ಪ್ಯಾಲೇಸ್ ಒಳಗಡೆ ಹೋಗ್ಬೇಕಂದ್ರೆ ಎಂಟ್ರಿ ಟಿಕೆಟ್ ತೊಗೋಬೇಕಲ್ವಾ, ಅದು ಪರ್ ಪರ್ಸನ್ ಹಂಡ್ರೆಡ್ ರುಪೀಸ್, ಮಕ್ಕಳಿಗೆ ಫಿಫ್ಟಿ ರುಪೀಸ್. ನಮಗೆ ಒಳಗಡೆ ಬಂದಿದ ತಕ್ಷಣ ನಮಗೆ ಕಾಣಿಸಿದೆ ಈ ಶಟಲ್ ಕಾರ್ ಸರ್ವೀಸ್. ಪ್ಯಾಲೇಸ್ ಹೊರಗಡೆ ನೀವೇನಾದರೂ ನೋಡಬೇಕಂದ್ರೆ ಶಟಲ್ ಕಾರ್ ಸರ್ವೀಸ್ನ ತಗೊಳ್ಳಿ, fifty rupees per person. This is the best option. ವಯಸ್ಸಾದವ್ರಿಗೆ ತುಂಬ ಒಳ್ಳೆಯದು. ಆ್ಯಂಡ್ ಅಮ್ಮಂಗೆ ನಡೆಯೋಕ್ಕೆ ಆಗದೆ ಇರೋದ್ರಿಂದ ನಾವು ಕೂಡ ಶಟಲ್ ಕಾರ್ ಸರ್ವಿಸ್ ತೊಗೊಂಡ್ವಿ ಹೊರಗಡೆ ನೋಡೋದಕ್ಕೆ. ಆ್ಯಂಡ್ ಅವ್ರ ಫ್ರಂಟ್ ಗೇಟಲ್ಲಿ ಕೂಡ ನಿಲ್ಲಿಸ್ತಾರೆ, ನೀವು ಫೋಟೋಸ್ ಕೂಡ ತೆಕ್ಕೊಂಡು ಮತ್ತೆ ಅವ್ರು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಎರಡು ದೇವಸ್ಥಾನ ಇದೆ ಆ್ಯಂಡ್ ಪ್ಯಾಲೇಸ್ ಪೂರ ಗ್ರೀನರಿ ಇದೆ, ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ನೋಡಿಕೊಂಡು ನಾವು ಈಗ ಪ್ಯಾಲೇಸ್ ಒಳಗಡೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಇಲ್ಲಿ ನಾನು ಬಿಟ್ಸ್ ಆ್ಯಂಡ್ ಪೀಸಸ್ ತೋರಿಸ್ತಾ ಇರ್ತೀನಿ ಅಷ್ಟೇ, ಪೂರ ಪ್ಯಾಲೇಸ್ನ ನಾನು ತೋರ್ಸೋಕ್ಕೆ ಆಗೋದಿಲ್ಲ. ಆ್ಯಂಡ್ ನಿಮಗೆಲ್ಲ ಒಂದು ಕ್ವೆಶನ್ ಇರ್ಬೋದು, ಇಷ್ಟು ದಿನ ಇವ್ರು ಮೈಸೂರೇ ನೋಡಿಲ್ವಾ, ಪ್ಯಾಲೇಸೇ ನೋಡಿಲ್ವಾ ಅಂತ. ಇಲ್ಲ, ಅಮ್ಮ ಪ್ಯಾಲೇಸೇ ನೋಡಿಲ್ಲ. ಸೊ ಹಾಗಾಗಿ ಅಮ್ಮನ್ನ ನಾನು ಕರ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಅಮ್ಮ ದಸರಾ ಆದಮೇಲೆ ಸಿಂಹಾಸನ ನೋಡಬೇಕು ಅಂದರು. ಸೊ ಅವ್ರ ಆಸೆನ ನಾನು ಪೂರೈಸೋದಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಆ್ಯಂಡ್ ಇದು ದರ್ಬಾರ್ ಹಾಲ್, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಇದನ್ನು ಪೇಂಟ್ ಮಾಡಿ ತುಂಬ ವರ್ಷಗಳಾಯ್ತಂತೆ, ಬಟ್ ಆದರೂ ಹಾಗೇ ಇದೆ. ಆ್ಯಂಡ್ ನಾನು ನೆನಪಿಗೋಸ್ಕರ ಇದನ್ನು ತಗೊಂಡೆ. ಆ್ಯಂಡ್ ಈಗ ನಾವು ಕಾರಂಜಿ ಲೇಕಿಗೆ ಬಂದ್ವಿ. ಊಟನೇ ಮಾಡಿರಲಿಲ್ಲ, ಫಾರ್ಟಿ ಫೈವ್ ಮಿನಿಟ್ಸ್ ಬೋಟಿಂಗಿಗೋಸ್ಕರ ವೆಯ್ಟ್ ಮಾಡಿದ್ವಿ. ಆ್ಯಂಡ್ ಈ ವ್ಯೂನ ನೋಡಿದ್ಮೇಲೆ ನಾನು ಫಾರ್ಟಿ ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿರೋದು, ನನ್ನ ಹಸಿವು ಎಲ್ಲ ಮರ್ತೋದೆ.
ನೇಚರೇ ಹಾಗೆ ಅಲ್ವಾ, ನೇಚರ್ ಅಟ್ it's best ಅಂತಾರಲ್ಲ ಹಾಗೆ. ಆ್ಯಂಡ್ ಅಲ್ಲಿ ನಾವೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಸಾಪಾ ಬೇಕ್ರಿಗೆ ಬಂದ್ವಿ.
ಬರೀ ಕ್ಲೌಡ್ಸ್ ನೋಡು.
ತುಂಬ ಸರಿ ಮೈಸೂರಿಗೆ ಬಂದಿದ್ದೀನಿ, ಆದರೆ ಸಾಪಾ ಬೇಕ್ರಿನ ಪ್ರತಿ ಸರಿ ವಿಸಿಟ್ ಮಾಡೋದು ಮಿಸ್ ಮಾಡ್ಕೊಳ್ತಿದ್ದೆ. This time I finally made it to Sapa Bakery. And ಇಲ್ಲಿಗೆ ಬಂದು ಸಾರ್ಡೋ ಸ್ಯಾಂಡ್ವಿಚ್ ಮತ್ತು ಸಾಟೆಡ್ ವೆಜಸ್ ಅಮ್ಮಂಗೋಸ್ಕರ. ಅಮ್ಮಂಗೆ ಯಾಕೋ ಇಲ್ಲಿಗೆ ಬಂದಿದ ತಕ್ಷಣ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಸೊ ಅದಕ್ಕೆ ಅವ್ರಿಗೋಸ್ಕರ ಲೈಟ್ ಫುಡ್ಡನ್ನ ಆರ್ಡರ್ ಮಾಡಿದ್ವಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಆ್ಯಂಡ್ ಡೆಸರ್ಟ್ಸ್ ತಿನ್ನೋಕ್ಕೆ ಹೋಗೋಣ ಅನ್ ಅನ್ನೋಷ್ಟೊತ್ತಿಗೆ ಎಲ್ಲನೂ ಸೋಲ್ಡ್ ಔಟ್ ಆಗೋಗಿತ್ತು. ಅಂದರೆ ನಮಗೆ ಬೇಕಾಗಿರೋದು ಸೋಲ್ಡ್ ಔಟ್ ಆಗೋಗಿತ್ತು. ಆದ್ದರಿಂದ ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತ ಬಂದ್ವಿ. ಅರ್ಜೆಂಟಾಗಿ ಮತ್ತೆ ನಾವು ಪ್ಯಾಲೇಸ್ ಕಡೆಗೆ ಹೊರಟ್ವಿ. ಯಾಕೆ ಅಂದರೆ ಏನೂ ಮರ್ತೋಗಿರಲಿಲ್ಲ, ಬಟ್ ಲೈಟಿಂಗ್ ಸೆವೆನ್ ಥರ್ಟಿಗೆ ಹಾಕ್ತಾರೆ ಅಂತ ಅರ್ಜೆಂಟಾಗಿ ಹೊರಟ್ವಿ. ಎಲ್ಲರೂ ಸೆವೆನ್ ಥರ್ಟಿ ಆಗೋದಕ್ಕೆ ವೆಯ್ಟ್ ಮಾಡ್ತಿರ್ತಾರೆ, ಯಾಕೆಂದರೆ ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ ನೋಡೋದಕ್ಕೆ, ಕಣ್ಣು ತುಂಬ್ಕೋಬೋದು. ಆ್ಯಂಡ್ ನಾವು ಬರ್ಬೇಕಾದ್ರೆ ಆಟೋದಲ್ಲಿ ಅವ್ರು ಹೇಳಿದ್ರು, ಮೇಡಮ್ ಬರೀ ಅರ್ಧ ಗಂಟೆಗೇ ಎಷ್ಟೋ ಲಕ್ಷ ಕರೆಂಟ್ ಬಿಲ್ ಬರುತ್ತೆ. ಆ್ಯಂಡ್ ದಸರಾ ಆದಮೇಲೆ ಮೇಯ್ನ್ ಮೇಯ್ನ್ ರೋಡ್ಸಲ್ಲಿ ಮತ್ತು ಪ್ಯಾಲೇಸಲ್ಲಿ ಲೈಟಿಂಗ್ಸ್ ಹಾಕಿರ್ತಾರೆ ಅಂತ ಹೇಳಿದ್ರು. ಎಲ್ಲರೂ ಸೆಲ್ಫಿ ತೊಗೊಳ್ತಿರ್ತಾರೆ, ಅಜ್ಜಿ ತಾತ ಇಂದ ಹಿಡಿದು ಸೆಲ್ಫಿ ತೊಗೊಳ್ತಿರ್ತಾರೆ. ನೋಡೋಕೆ ಸಖತ್ ಖುಷಿ ಆಗತ್ತೆ. ಆ್ಯಂಡ್ ಮತ್ತೆ ರೂಮಿಗೆ ಬಂದ್ವಿ. ಡ್ಯಾಮ್ ಟಯರ್ಡ್ ಆಗಿತ್ತು. ಅಲ್ಲೇ ಊಟನ ಆರ್ಡರ್ ಮಾಡಿಕೊಂಡು ಮಲ್ಕೊಂಡ್ಬಿಟ್ವಿ.
Early morning breakfast. So ಹೆಂಗಿದೆ ಮಮ್ಮಿ? ಹೆಂಗಿದೆ?
ಚೆನ್ನಾಗಿದೆ.
ವಣಿಕಾ, ನೀನೇನು ಆರ್ಡರ್ ಮಾಡಿದ್ಯಾ?
ನಾನು ಪೂರಿ ಆರ್ಡರ್ ಮಾಡಿದೆ.
ಓಕೆ, ಇವಾಗ ನಮ್ಮ ಪಾಪು ಬ್ರೇಕ್ಫಾಸ್ಟ್ ಬಂತು, ಆನಿಯನ್ ಉತ್ತಪ್ಪಂ. ಇದಂತೂ ಕಲರ್ಫುಲ್ಲಾಗಿದೆ. ನೋಡೋಣ, ನಾನು ಕೂಡ ಟೇಸ್ಟ್ ಮಾಡ್ತೀನಿ. ಆಬ್ವಿಯಸ್ಲಿ ನಾನು ಎವ್ರಿ ಟೈಮ್ ನಾನು ತೊಗೊಳ್ಳೋ ಕ್ವಾಂಟಿಟಿ ಕಡಿಮೆ ಮಾಡ್ತೀನಿ, because ಇವಳು ಬಿಡ್ತಾಳೆ. ಇವಳು ಬಿಟ್ಟಾಗ ಅದನ್ನು ನಾನೇ ತಿನ್ನೋದು. ವೇಸ್ಟ್ ಮಾಡಬಾರ್ದಲ್ವಾ ಎನಿವೇಸ್ ಫುಡ್ನ. ಯಾವುದನ್ನು ನಾನು ನೆಮ್ಮದಿಯಿಂದ ತಿನ್ನೋಕ್ಕಾಗಲ್ಲ. ಮೌತ್ ಫ್ರೆಶ್ನರ್ ಇಸ್ಕೊಂಡು ಬಂದೆ, ಬಟ್ ಅದರಲ್ಲಿರೋದೆಲ್ಲ ಅಂದರೆ ಆ ಶುಗರ್ ಕೋಟೆಡ್ ಇರುತ್ತಲ್ಲ, ಅದೆಲ್ಲ ಅವಳು ತಿಂದು ಈಗ ಮಿಕ್ಕಿರೋದನ್ನು ನಾನು ತಿನ್ನಬೇಕು. ಮೈ ಗಾಡ್.
ಬ್ರೇಕ್ಫಾಸ್ಟ್ ಮಾಡಿ ಈಗ ನಮ್ಮ ಪಯಣ ಚಾಮುಂಡಿ ಬೆಟ್ಟದ ಕಡೆಗೆ. ಮೈಸೂರಿಗೆ ಬಂದಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋಗದೆ ಇದ್ರೆ ಆಗತ್ತಾ? ತಾಯಿ ದರ್ಶನ ತಗೊಳ್ದೇ ಇದ್ರೆ ಆಗತ್ತಾ? ಇಲ್ಲ ಅಲ್ವಾ? ಅದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಬಂದ ಮೇಲೆ ಗೊತ್ತಾಗಿದ್ದು ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ನೆಕ್ಸ್ಟ್ ಲೆವೆಲ್ ಕ್ರೌಡ್ ಇತ್ತು. ಆದರೆ ಬಂದಿದ ತಕ್ಷಣ ಒಂದು ಹಾಯ್ ಅನ್ಸಿದ್ದು ಏನಂದರೆ ದೇವಿ ದರ್ಶನ ಆಯಿತು, ಪಲ್ಲಕ್ಕಿ ಉತ್ಸವ ನಡೀತಾ ಇತ್ತು. ಇದನ್ನು ನೋಡಿ ಸ್ವಲ್ಪ ಮಟ್ಟಿಗೆ ಖುಷಿ ಆಯಿತು. ನೆಕ್ಸ್ಟ್ ಹಂಡ್ರೆಡ್ ರುಪೀಸ್ ಹೋಗಿ ತಗೊಂಡು ಕ್ಯೂ ಅಲ್ಲಿ ನಿಂತಿದ್ದಕ್ಕೆ ಆಲ್ಮೋಸ್ಟ್ ನಮಗೆ ತ್ರೀ ಟು ಫೋರ್ ಅವರ್ಸ್ ಆಯಿತು ದರ್ಶನ ಮುಗಿಯೋಷ್ಟೊತ್ತಿಗೆ. ದರ್ಶನ ಮುಗಿಸ್ಕೊಂಡು ನಾವು ಹೊರಗಡೆ ಬಂದು ಒಂದು ಎಳ್ನೀರು ಕುಡಿದು ಈಗ ಮತ್ತೆ ನಾವು ಕ್ಯಾಬ್ ಬುಕ್ ಮಾಡಿದ್ವಿ. ಸೊ ಕ್ಯಾಬ್ ಕಡೆಗೆ ಹೋಗ್ತಾ ಇದ್ದೀವಿ. ಹಾಗೆ ಒಂದು ಲುಕ್ ಕೊಟ್ಕೊಂಡ್ವಿ, ಯಾಕಂದರೆ ಶಾಪಿಂಗ್ ಆ ಕಡೆ ಈ ಕಡೆ ಇತ್ತಲ್ಲ, ಅದನ್ನು ನೋಡಿಕೊಂಡು ಹಾಗೇ ನಮ್ಮ ಕ್ಯಾಬ್ ಕಡೆಗೆ ಹೋದ್ವಿ. ಮತ್ತು ಹೊಟ್ಟೆ ಹಶು ಕೂಡ ಆಗ್ತಿತ್ತು. ಸೊ ಹಾಗಾಗಿ ಚುರ್ಮುರಿ ತೊಗೊಂಡು, ಮೈಸೂರಿಗೆ ಬಂದಮೇಲೆ ಚುರ್ಮುರಿ ಟೇಸ್ಟ್ ಮಾಡದೇ ಇರೋಕ್ಕಂತೂ ಆಗೋದೇ ಇಲ್ಲ. ಹಾಗಾಗಿ ಚುರ್ಮುರಿ ತೊಗೊಂಡು ಇವಾಗ ನಾವು ನಮ್ಮ ರೂಮ್ ಕಡೆಗೆ ಕ್ಯಾಬ್ ಹತ್ತಿದ್ವಿ. ಮಟ್ಟಕ್ಕೆ ಹೊಟ್ಟೆ ಏನೋ ತುಂಬಿತ್ತು. ಆದರೆ ಫಸ್ಟ್ ಈಗ ರೂಮ್ ಕಡೆಗೆ ಹೋಗಿ ಫ್ರೆಶ್ ಅಪ್ ಆಗಿ ನಮ್ಮ ಬೆಂಗಳೂರಿಗೆ ನಾವು ಹೊರಡಬೇಕು.
ಮೈಸೂರು ತುಂಬ ಚೆನ್ನಾಗಿತ್ತು. ಅದರಲ್ಲೂ ಲೈಟಿಂಗ್ಸ್ ಮಾತ್ರ ಹಬ್ಬ ಅನ್ನೋ ಥರ ಇತ್ತು. ಚಾಮುಂಡಿ ಬೆಟ್ಟದಲ್ಲಿ ಮಾತ್ರ ಸ್ವಲ್ಪ ಕ್ರೌಡ್ ಇತ್ತು. ಇನ್ನೆಲ್ಲ
ಎಲ್ಲ ಟ್ರೈನಲ್ಲಿ ನಾವು ಹೆಂಗ್ ಹೋಗೋದು?
ಎಲ್ಲ ಚೆನ್ನಾಗಿತ್ತಪ್ಪ.
ಎಲ್ಲ ಟ್ರೈನಲ್ಲೇ ಹೋಗೋದಲ್ವಾ? ಸೊ ನಾವು ಆಟೋಲ್ಲಿ ಹೋಗ್ಬಿಟ್ಟು ಟ್ರೈನಲ್ಲಿ ಹೋಗ್ತಾ ಇದೀವಿ. ಬಾಯ್ ಬಾಯ್, ಸಿ ಯು.
ಈಗ ನಾವು ಗೋಲ್ ಗುಂಬಜ್ ಟ್ರೈನಲ್ಲಿ ಮತ್ತೆ ಬ್ಯಾಕ್ ಟು ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀವಿ. ಆ, ಇಲ್ಲಿಗೆ ನಮ್ಮ ಮೈಸೂರು ಜರ್ನಿ ಎಂಡ್ ಆಯಿತು. ಫೈನಲಿ ನಾವು ದಸರಾ ಆದಮೇಲೆ ಪ್ಯಾಲೇಸ್ ಲೈಟಿಂಗ್ಸ್ನ ನೋಡಿದ್ವಿ, ವಾ ಅನ್ನಂಗಿತ್ತು. ಮತ್ತು ಸಿಂಹಾಸನ ಕೂಡ ನೋಡಿದ್ವಿ. ಸಿಂಹಾಸನದ್ದು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, because ಅವ್ರದ್ದೇ ಆದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇತ್ತು. ಸೊ ಇಲ್ಲಿಗೆ ನಮ್ಮ ಟ್ರಾವೆಲ್ ಜರ್ನಿ ಮುಗೀತು. ನಿಮಗೆ ಈ ಟ್ರಾವೆಲ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮಿಸ್ ಮಾಡಿ.